ತುಂಬಾ ಜನ ಹೇಳೋದನ್ನ ಕೇಳಿರ್ತೀರಾ, ಸರ್ ವಿಲೇಜ್ ಲಿಮಿಟ್ ಇಲ್ಲಿರೋ ಗ್ರಾಮಠಾಣ ಪ್ರಾಪರ್ಟಿ ಸರ್ ಇದು, ಕಣ್ ಮುಚ್ಕೊಂಡು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಯಾವತ್ತಾದ್ರೂ ಗ್ರಾಮಠಾಣ ಪ್ರಾಪರ್ಟಿಗಳ ಬಗ್ಗೆ ನೀವು ಅರಿವು ಮೂಡಿಸ್ಕೊಂಡಿದ್ದೀರಾ? ಏ ಆಸ್ತಿ ಖರೀದಿ ಮಾಡ್ಬೇಕು ಅಂದ್ರೆ ಊರಾಚೆ ಬೇಜಾನ್ ಆಸ್ತಿ ಇದೆ ಅಂತ ಕೆಲವ್ರು ಹೇಳೋರಿದ್ದಾರೆ. ಇನ್ ಕೆಲವ್ರು ಏನ್ ಗೊತ್ತಾ, ನನಗೆ ಊರ್ ಒಳಗೆ ಬೇಕು, ಕೊಡಕ್ಕಾಗತ್ತಾ ಅಂತ ಕೇಳ್ತಾರೆ. ಊರ್ ಒಳಗೆ ಒಂದು ಆಸ್ತಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಗೊತ್ತಾ? ಒಂದ್ ಸೈಟ್ ಆಗ್ಲಿ ಅಥವಾ ಒಂದ್ ಪ್ರಾಪರ್ಟಿ ಆಗ್ಲಿ ಪರ್ಚೇಸ್ ಮಾಡ್ಬೇಕು ಅಂದಾಗ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅದಿದ್ಯಾ ಇದಿದ್ಯಾ, ಸರ್ವೆ ನಂಬರ್ ಇದೆಯಾ, ಏನ್ ಪ್ರಾಪರ್ಟಿ ನಂಬರು ಅಂತೆಲ್ಲ ಚೆಕ್ ಮಾಡ್ತೀವಿ. ಆದ್ರೆ ಒಂದು ವಿಲೇಜ್ ಒಳಗೇನೆ ಒಂದ್ ಪ್ರಾಪರ್ಟಿ ತಗೊಬೇಕು ಅಂದಾಗ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಏನೆಲ್ಲ ಇರಲ್ಲ ನಿಮ್ಗೆ ಗೊತ್ತಿದ್ಯಾ? ನಮಸ್ಕಾರ ಎಲ್ಲಾರ್ಗು, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಗಳ ಡಾಕ್ಯುಮೆಂಟ್ ನಾಲೆಜ್ಗಳನ್ನ ಒಂದೊಂದಾಗಿ ನಿಮ್ ಜೊತೆ ಹಂಚ್ಕೊಂತ ಇದ್ದೀನಿ. ನಿಮ್ಗೂ ಅವೇರ್ನೆಸ್ ಬರ್ಲಿ. ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಿಮ್ಗೆ ಡಬಲ್ ಆಗುತ್ತೋ, ಸಿಂಗಲ್ ಆಗೇ ಇರುತ್ತೋ, ತ್ರಿಬಲ್ ಆಗುತ್ತೋ, ಹತ್ತು ಪಟ್ಟು ಬರುತ್ತೋ ಬೇಕಾಗಿಲ್ಲ. ಬಟ್ ಡಾಕ್ಯುಮೆಂಟ್ ಕರೆಕ್ಟ್ ಆಗಿತ್ತು ಅಂದಾಗ ನೀವು ಹಾಕಿರೋ ದುಡ್ಡು ಯಾವತ್ತೂ ನೀವು ಕಳ್ಕೊಳ್ಳಲ್ಲ. ಆ ಅವೇರ್ನೆಸ್ ಗಳನ್ನ ತಿಳಿಸೋಣ ಅಂತಾನೆ ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ನಿಮ್ ಜೊತೆ ಹಂಚ್ಕೊಂತಾ ಇರೋದು. ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬರ್ ಆಗಿಲ್ದಿರೋ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮೆಂಬರು ಆಗಿ. ನಿಮ್ ಸಪೋರ್ಟು ನನ್ಗೆ ಅವಶ್ಯಕತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ಬೇಕಾ ಬೇಡವಾ ಅಂತಾನೆ ಅನ್ಸ್ತಾ ಇದೆ. ಯಾಕಪ್ಪ ಅಂದಾಗ ಯಾವುದೇ ತರದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋದಾಗ ಯಾವುದೇ ವಿಡಿಯೋಗಳನ್ನ ನಾನು ಮಾಡಿಲ್ಲ, ಹೇಳಿಲ್ಲ, ತುಂಬಾ ವಿರಳ, ಜಾಸ್ತಿ ಹೇಳಿಲ್ಲ. ಬಟ್ ಈ ವಿಡಿಯೋ ಮಾಡಕ್ಕೆ ನನ್ಗನ್ಸ್ತಾ ಇರೋದೇನಪ್ಪಾ ಅಂದಾಗ, ಈ ಗ್ರಾಮಠಾಣ ಪ್ರಾಪರ್ಟಿಗಳನ್ನು ಮಾರಾಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ಈ ರೀತಿ ಎಲ್ಲ ಮಾರಾಟ ಮಾಡ್ತಿದ್ದೀರಲ್ಲ, ಅದೇ ನನ್ಗೆ ಶಾಕ್ ಆಯ್ತು. ಆಮೇಲೆ ಇದನ್ನ ಹೇಳಲೇಬೇಕು ಅನ್ಸ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು, ಬೇರೆ ಏನಿಲ್ಲ. ನೀವು ಯಾವ್ದಾದ್ರು ಗ್ರಾಮಠಾಣ ಪ್ರಾಪರ್ಟಿ ತಗೊಬೇಕು ಅಂದಾಗ ಈ ತರದ ಮಾಹಿತಿಗಳನ್ನ ನಿಮ್ಗೆ ಯಾರು ತಿಳಿಸಿರಲ್ಲ. ಆಮೇಲೆ ಅವೇರ್ನೆಸ್ ನಂತರ ಕೊಡೋರು ತುಂಬಾ ಕಮ್ಮಿ, ನನ್ಗೆ ಗೊತ್ತಿರಂಗೆ ಹೇಳ್ತಾ ಇರೋದು. ತುಂಬಾ ತಿಳಿದಿರೋರು ಇರ್ತಾರೆ, ಬಟ್ ಶೇರ್ ಮಾಡ್ಕೊಳ್ಳೋರು ತುಂಬಾ ಕಮ್ಮಿ. ಏನಂತೀರಾ? ಒಂದು ಊರು ಅಂದಾಗ ಉದಾಹರಣೆಗೆ ಒಂದ್ ಕಿಲೋಮೀಟ್ರ್, ಎರಡ್ ಕಿಲೋಮೀಟ್ರ್ ಅಂತ ಇಟ್ಕೊಳ್ಳೋಣ ರೇಡಿಯೇಷನ್. ಹ್ಮ್ ಅದಕ್ಕೆ ಸರ್ವೆ ನಂಬರ್ ಬರುತ್ತಾ? ನನ್ಗೆ ಗೊತ್ತಿರಂಗ್ ಬರಲ್ಲ. ಸಪೋಸ್ ಬಂತು ಅಂದ್ರೆ ತಿಳಿಸಿ. ಊರಿಂದ ಆಚೆ ಇರುತ್ತಲ್ಲ, ಅದಕ್ಕೆಲ್ಲ ಸರ್ವೆ ನಂಬರ್ ಮೆನ್ಷನ್ ಮಾಡ್ತಾರೆ. ಸರ್ವೆ ನಂಬರ್ ಏನಿದೆ, ಎಷ್ಟು ಕುಂಟೆ ಇದೆ, ಎಷ್ಟು ಎಕರೆ ಇದೆ ಅನ್ನೋದೆಲ್ಲ ರಿಫ್ಲೆಕ್ಷನ್ ಆಗುತ್ತೆ. ಬಟ್ ಊರ್ ಒಳಗಡೆ ಇರುತ್ತಲ್ಲ ಪ್ರಾಪರ್ಟಿಗಳು, ಅದಕ್ಕೆ ಸರ್ವೆ ನಂಬರ್ ಬರಲ್ಲ ನನ್ಗೆ ಗೊತ್ತಿರಂಗೆ. ಸೊ ವಿಲೇಜ್ ಮ್ಯಾಪ್ ಅಂತ ಕೇಳಿರ್ತೀರಾ. ಒಂದ್ ವಿಲೇಜ್ ಹೆಸರು ತಗೊಂಡಿ ಅಂದ್ರಾಗ ಆ ವಿಲೇಜ್ ಅಲ್ಲಿ ಎಷ್ಟು ಸರ್ವೆ ನಂಬರ್ಗಳಿದೆ ಅನ್ನೋದನ್ನೆಲ್ಲ ಆ ವಿಲೇಜ್ ಮ್ಯಾಪ್ ಒಳಗೆ ಮೆನ್ಷನ್ ಮಾಡಿರ್ತಾರೆ. ಆ ಮ್ಯಾಪ್ ಒಳಗಡೆನೆ ಒಂದು ಊರು ಅಂತಾನು ಮೆನ್ಷನ್ ಮಾಡಿರ್ತಾರೆ. ಆದ್ರೆ ಆ ಮ್ಯಾಪ್ ಅಲ್ಲಿ ಊರೊಳಗೆ ಏನೇನಿದೆ ಅಂತ ಮೆನ್ಷನ್ ಮಾಡಿರಲ್ಲ. ಆ ಊರೊಳಗೆ ಏನೇನಿದೆ ಅಂತ ಮೆನ್ಷನ್ ಮಾಡಿರೋ ಮ್ಯಾಪೇ ಬೇರೆ ಇರುತ್ತೆ. ಇದು ನಿಮ್ಗೆ ಗೊತ್ತಿತ್ತಾ?
ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿ ನಿಮ್ ಜೊತೆ ಇವತ್ತು ಹಂಚ್ಕೊಂತಾ ಇದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನ್ಗೆ ಗೊತ್ತಿಲ್ಲ, ಕಾಣೆಶುಮಾರಿ ನಂಬರ್ ಅಂತ ಕೇಳಿರ್ತೀರಾ. ಯಾಕಂದ್ರೆ ಹಳೆ ಡಾಕ್ಯುಮೆಂಟ್ ಗಳಲ್ಲಿ, ಈಗೂ ಕೆಲವು ಡಾಕ್ಯುಮೆಂಟ್ ಗಳಲ್ಲಿ ಕಾಣೆಶುಮಾರಿ ನಂಬರ್ ಅಂತ ಮೆನ್ಷನ್ ಮಾಡ್ತಾರೆ. ಈ ಕಾಣೆಶುಮಾರಿ ನಂಬರ್ ಅಂದ್ರೆ ಏನು, ಏನಕ್ಕೋಸ್ಕರ ಕಾಣೆಶುಮಾರಿ ಮೆನ್ಷನ್ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ವಿಲೇಜ್ ಲಿಮಿಟ್ ಗಳಲ್ಲಿ ಯಾರು ವಾಸವಾಗಿದ್ದೀರೋ ಇವಾಗ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಈಗ ಈ ಖಾತಾ ಸಿಕ್ಕಿರುತ್ತೆ ಅಲ್ವರಾ? ಅದು ಲೆವೆನ್ ಎ ಹಾಗೂ ನೈನು. ಅಲ್ಲಿ ನೀವು ಡೀಟೇಲ್ಸ್ ನೋಡಿ, ಪ್ರೀವಿಯಸ್ ಡಾಕ್ಯುಮೆಂಟ್ ಡೀಟೇಲ್ಸ್ ಗಳಲ್ಲಿ ನಿಮ್ಗೆ ವಿಲೇಜ್ ಮ್ಯಾಪ್ ಮೆನ್ಷನ್ ಮಾಡಿರ್ತಾರೆ ಅಥವಾ ನಿಮ್ಗೆ ಪಂಚಾಯಿತಿಯಿಂದ ಆರ್ಡರ್ ಆಗಿರೋ ನಂಬರ್ ಹಾಕಿರ್ತಾರೆ ಹೊರತು ನಿಮ್ಮ ಲ್ಯಾಂಡ್ ಆಗ್ಲಿ ಅಥವಾ ಪತ್ರಗಳಾಗ್ಲಿ ಮೆನ್ಷನ್ ಆಗಿರಲ್ಲ. ನಿಮ್ಗೆ ಗೊತ್ತಿದ್ಯಾ? ನೀವು ಚೆಕ್ ಮಾಡಿದೀರಾ? ಆ ಊರಲ್ಲೇ ವಾಸವಾಗಿ ಆ ಕುಟುಂಬದ ಹಿರಿಯರು ಏನಾದ್ರು ಬೈಫರ್ಕೇಶನ್ ಆಗ್ಬಿಟ್ಟಿದ್ರಿ ಅಂದಾಗ ನಿಮ್ಗೆ ಬೈಫರ್ಕೇಶನ್ ನಂಬರ್ ಹಾಕಿರ್ತಾರೆ ಅಥವಾ ರಿಲೀಸ್ ನಂಬರ್ ಹಾಕಿರ್ತಾರೆ. ನೀವು ಹಳೆ ಖಾತಾ ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಈಗ ಎಲ್ಲಾರು ಡಿವೈಡ್ ಆಗ್ಬಿಟ್ಟಿರ್ತಾರೆ, ನಿಮ್ಗೆ ಅದು ರಿಫ್ಲೆಕ್ಟ್ ಆಗಲ್ಲ. ಕೆಲವರು ರಿಫ್ಲೆಕ್ಟ್ ಮಾಡಿರ್ತಾರೆ ಖಾತೆಗಳಲ್ಲಿ, ಕೆಲವರು ಮಾಡಿರಲ್ಲ. ಅದಕ್ಕಂತಾನೆ ಪಾಯಿಂಟ್ ಮಾಡಿ ಹೇಳ್ತಾ ಇರೋದು. ಇವಾಗ ಸರ್ಕಾರದಿಂದ ನಿಮ್ಗೆ ಏನಾದ್ರು ಜಾಗ ಸಿಕ್ಕಿ ಉಳುಮೆ ಮಾಡಕ್ ಕೊಟ್ರು ಅಂದಾಗ ನಿಮ್ಗೆ ಸಾಗುವಳಿ ಚೀಟಿ ಹಾಕಿ ಕೊಟ್ಬಿಟ್ಟು ಸಾಗುವಳಿ ಚೀಟಿ ಕೊಡ್ತಾ ಇದ್ರು. ಅದೇನೆ ಊರೊಳಗೆ ನೀವು ಊರಿನ ವಾಸಿಗಳು ಅಂತ ಮೆನ್ಷನ್ ಮಾಡ್ತಿದ್ದವ್ರು ಯಾರು, ಯಾರ್ ಮೆನ್ಷನ್ ಮಾಡ್ತಾ ಇದ್ರು ಅವರೇ ಆ ಕಾನಿಶುಮಾರಿ ನಂಬರ್ನ ಜನರೇಟ್ ಮಾಡ್ತಾ ಇದ್ರು. ಒಬ್ಬೊಬ್ಬನ್ಗುನು ಒಂದೊಂದು ಪ್ರಾಪರ್ಟಿಗೂನು ಒಂದೊಂದು ಬುಕ್ ರೆಕಾರ್ಡ್ ಮಾಡ್ತಾ ಇದ್ರು, ಕಾನೆಶುಮಾರಿ ಬುಕ್ ಅಂತ ಕೇಳಿದ್ದೀರಾ? ಇನ್ಮೇಲೆ ನೀವೇನಾದ್ರೂ ವಿಲೇಜ್ ಲಿಮಿಟ್ ಒಳಗಡೆ ಇರುವ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೇಕು ಅಂದಾಗ ದಯವಿಟ್ಟು ಕಾನೇಶುಮಾರಿ ನಂಬರ್ ತಿಳ್ಕೊಳ್ಳಿ, ಪಂಚಾಯತ್ ಪಾರಿಕತ್ ಆಗಿದೆಯಾ ಅಂತ ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಪಂಚಾಯತಿಲಿ ಎಂಟ್ರಿ ಇದೆಯಾ, ಯಾವ ರೀತಿ ಎಂಟ್ರಿ ಇದೆ ಅಂತ ತಿಳ್ಕೊಳ್ಳಿ. ಅದಷ್ಟೇ ಅಲ್ಲ ರೀ, ಹಳೆಯ ಪ್ಲಾನ್ ಇದೆಯಾ, ಊರಿನ ಪ್ಲಾನ್ ಇದೆಯಾ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದಷ್ಟೇ ಅಲ್ಲ, ವಂಶವೃಕ್ಷ, ಆ ಪ್ರಾಪರ್ಟಿಯ ಎಂಟೈರ್ ವಂಶವೃಕ್ಷನ ಕಲೆಕ್ಟ್ ಮಾಡಿ ಇಟ್ಕೊಬೇಕು. ಅವಾಗ್ಲೇನೆ ನಿಮ್ಗೆ ಸೇಫ್ಟಿ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ರೆ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇಟ್ಟಿದ್ದೀನಿ, ಆ ಲಿಂಕ್ ನ ಕ್ಲಿಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಇದೇ ರೀತಿಯ ಬೇರೆ ತರ ಮಾಹಿತಿಗಳನ್ನ ತಿಳ್ಸಕ್ಕೆ ನಿಮ್ಗೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.